ಸುಳ್ಯ ಭಾಗದಲ್ಲಿ ಕೊರಗರ ಒಂದು ರಾಮಾಯಣ ಇದೆ. ಆ ಕೊರಗರ ರಾಮಾಯಣದಲ್ಲಿ ರಾಮ ಹೀರೋ ಅಲ್ಲ, ಕೊರಗರ ರಾಮಾಯಣದಲ್ಲಿ ಲಕ್ಷ್ಮಣ ಹೀರೋ ಆಗಿರ್ತಾನೆ. ಹಾಗೆ ವಿಭಿನ್ನವಾದಂಥ ರಾಮಾಯಣಗಳಿದೆ. ಅದೇ ರೀತಿ ಕುವೆಂಪುರವರು ಬರೆದ ಈ ರಾಮಾಯಣ ಹೇಗೆ ಒಂದು ದರ್ಶನ ಅಂತಂದ್ರೆ, ಉದಾಹರಣೆಗಳನ್ನ ಕೆಲವು ಎರಡು ಮೂರು ಹೇಳ್ತೇನೆ. ನಾವು ರಾಮಾಯಣ ಅಂದ ಕೂಡಲೇ ನಾವು ಬಾಲ್ಯದಲ್ಲಿ ನಾವು ಇದ್ದಾಗ ನಮ್ಗೆ ಆಗ ರಾಮಾನಂದ ಸಾಗರ್ ಅವರ ರಾಮಾಯಣವನ್ನು ಟಿವಿಯಲ್ಲಿ ನೋಡ್ತಾ ಇದ್ವಿ. ನಮ್ಗೆ ರಾಮಾಯಣ ಅಂದ್ರೆ ಅದು ಏನು ಅಂದ್ರೆ ರಾಮ ರಾವಣರ ಯುದ್ಧದ ಕತೆ ಅಂತ. ಕುವೆಂಪುರವರು ಮೊದಲೇ ಹೇಳ್ತಾರೆ, ಇದು ಬರೀ ಯುದ್ಧದ ಕತೆ ಅಲ್ಲ ಅಂತ. ಮತ್ತು ಇಡೀ ಕುವೆಂಪು ರಾಮಾಯಣ ದರ್ಶನ ಮೇಲೆ ಪ್ರಭಾವ ಬೀರೋದು ಬಿದ್ದಿರೋದು ಆಗಿನ ಭಾರತದ ಸ್ವತಂತ್ರ ಹೋರಾಟದ ಆಶಯಗಳು. ಅಂದ್ರೆ ಗಾಂಧಿ ಪ್ರತಿಪಾದಿಸಿದಂತಹ ಅಹಿಂಸಾ ತತ್ವ ಇಡೀ ರಾಮಾಯಣ ದರ್ಶನ ಮೇಲೆ ಬೀಳುತ್ತೆ. ಆದ್ರಿಂದ ಇಲ್ಲಿ ರಾಮ ರಾವಣನ ಗೆದ್ದಂತಹ ರಾಮ ತಾನು ಗೆದ್ದೆ ಯುದ್ಧದಲ್ಲಿ ಅಂತ ಹೇಳಿ ಹೆಮ್ಮೆ ಪಡೋದಕ್ಕಿಂತ, ಗರ್ವ ಪಡೋದಕ್ಕಿಂತ ಹೆಚ್ಚಾಗಿ ಇಷ್ಟೆಲ್ಲ ಸಾವು ನೋವುಗಳು ಆಯ್ತಲ್ಲ ಅಂತ ಹೇಳಿ ಪರಿತಾಪವನ್ನು ಪಡ್ತಕ್ಕಂಥ ಒಂದು ರಾಮಾಯಣನ ಇಲ್ಲಿ ಚಿತ್ರಿಸ್ತಾರೆ. ಮಾತ್ರ ಅಲ್ಲ, ಇದು ವಿಭಿನ್ನವಾದದ್ದು ಹೇಗೆ ಸ್ತ್ರೀ, ಯಾಕೆ ಅಂತಂದ್ರೆ ಯಾವುದೇ ಯುದ್ಧ ಆದ್ರೂ ಮೊದಲ ಬಲಿಪಶು ಆಗೋದು ಹೆಣ್ಣು, ಮಕ್ಕಳು ಇವರು. ಆದ್ರಿಂದ ಕುವೆಂಪು ಈ ರಾಮಾಯಣದಲ್ಲಿ ಇದನ್ನ ಒಂದು ಯುದ್ಧದ ಕಥೆಯನ್ನಾಗಿಸದೆ ಒಂದು ಪ್ರೀತಿಯ ಕಥೆಯನ್ನಾಗಿ ಮಾಡ್ತಾರೆ. ವಾಲಿ ಸುಗ್ರೀವನ ಯುದ್ಧ ಆಗತ್ತೆ. ವಾಲಿ ಸುಗ್ರೀವನ ಯುದ್ಧ ಆದಾಗ ವಾಲಿಯ ಬಲಿದಾನ ಬಲಿ ಆಗತ್ತೆ. ವಾಲಿಯ ಬಲಿಯಾದಾಗ ಸುಗ್ರೀವ ಕುವೆಂಪುರ ರಾಮಾಯಣ ದರ್ಶನದಲ್ಲಿ ಸಂತೋಷ ಪಡೋದಿಲ್ಲ ಅವನು. ಅವನು ತನ್ನ ಬಾಲ್ಯದ ದಿನಗಳನ್ನ, ವಾಲಿಯ ಜೊತೆ ಒಡನಾಡಿದ ತನ್ನ ಬಾಲ್ಯದ ನೆನಪುಗಳನ್ನ, ಅವನು ಪೇರಲೆ ಹಣ್ಣನ್ನ ಒಟ್ಟಾಗಿ ತಿಂದದ್ದು, ನದಿ ದಂಡೆಯಲ್ಲಿ ಸುತ್ತಾಡಿದ್ದು, ಕಾಡು ಹಣ್ಣುಗಳನ್ನು ಕಿತ್ಕೊಂಡು ತಿಂದಿದ್ದನ್ನೆಲ್ಲ ಯೋಚನೆ ಮಾಡಿ ತನ್ನ ಬಾಲ್ಯಗಳನ್ನು ನೆನೀತಾ ವಾಲಿಯ ಸಾವಿಗೆ ಪರಿತಾಪವನ್ನು ಪಡ್ತಾನೆ, ನೋವು ಪಡ್ತಾನೆ, ಸಂಕಟ ಪಡ್ತಾನೆ. ಅದೇ ರೀತಿಯಾಗಿ ಎಲ್ಲ ರಾಮಾಯಣಗಳಲ್ಲಿ ನಾವು ನೋಡಿದ್ದೇವೆ ಏನು ಅಂದ್ರೆ ಸೀತೆಗೆ ಅಗ್ನಿ ಪ್ರವೇಶ. ಸೀತೆ ಅಗ್ನಿ ಪ್ರವೇಶ ಮಾಡ್ತಾಳೆ. ಯಾರೋ ಅಗಸನ ಮಾತನ್ನು ಕೇಳಿದಾಗ ಆಕೆ ತನ್ನ ಪಾತಿವ್ರತ್ಯವನ್ನು ರುಜುವಾತ್ ಮಾಡೋದಕ್ಕೋಸ್ಕರ ಆಕೆ ಅಗ್ನಿ ಪ್ರವೇಶ ಮಾಡ್ತಾಳೆ ಅಂತ. ಕುವೆಂಪುರವರ ರಾಮಾಯಣ ದರ್ಶನ ಎಂತಹ ಸ್ತ್ರೀ ಸಮಾನತೆಯನ್ನು ಹೇಳುತ್ತೆ ಅಂದ್ರೆ, ಕೇವಲ ಸೀತೆ ಮಾತ್ರ ಅಗ್ನಿ ಪ್ರವೇಶ ಮಾಡೋದಲ್ಲ, ಕುವೆಂಪುರವರ ರಾಮಾಯಣ ದರ್ಶನದಲ್ಲಿ ರಾಮನೂ ಸಹ ಅಗ್ನಿ ಪ್ರವೇಶವನ್ನು ಮಾಡಿ ಇಬ್ಬರೂ ಸಹ ಪರಿಪೂರ್ಣರಾಗಿ ಅಗ್ನಿಯಿಂದ ಹೊರಗೆ ಬರ್ತಾರೆ ಅನ್ನುವಂಥದ್ದನ್ನ ಇಲ್ಲಿ ಸಾಧಿಸಿ ತೋರಿಸ್ತಾರೆ. ಹಾಗಾಗಿ ಕುವೆಂಪು ರಾಮಾಯಣ ದರ್ಶನ ಒಂದು ವಿಭಿನ್ನವಾದಂಥದ್ದು. ಮತ್ತು ಎಂತಹ ಅಹಿಂಸಾ ವೃತ್ತಿಗಳಾಗಿ ಕೃತಿಯನ್ನು ಬರೀತಾರಂದ್ರೆ, ಕ್ರೌಂಚ ಪಕ್ಷಿಗಳ ವಧೆ ಆಗುತ್ತೆ, ನಾವು ವಾಲ್ಮೀಕಿ ರಾಮಾಯಣದಲ್ಲ ನೋಡ್ತೀವಿ. ಆಗ ಬೇಡನಿಗೆ ಶಾಪ ಕೊಡ್ತಾರೆ ವಾಲ್ಮೀಕಿ. ಆದ್ರೆ ಇಲ್ಲಿ ಶಾಪ ಕೊಡೋದಿಲ್ಲ, ಬದಲು ಆ ಪ್ರೇಮ ಪಕ್ಷಿಗಳನ್ನ ಬದುಕಿಸೋದ್ರ ಜೊತೆಗೆ ಅವರಿಗೆ ಪ್ರೀತಿಯ, ಮಮತೆಯ ಮತ್ತು ಅಹಿಂಸೆಯ ಪಾಠವನ್ನ ಮಾಡ್ತಾರೆ. ಅಂದ್ರೆ ಇಲ್ಲಿ ಶಾಪ ಕೊಡುವ, ಯುದ್ಧ ಮಾಡುವ ಈ ಎಲ್ಲ ಚಿಂತನೆಗಳಿಂದ ಹೊರಗಿಟ್ಟಂತಹ ಒಂದು ವಿಶೇಷವಾದಂತಹ ರಾಮಾಯಣ ದರ್ಶನ. ಮತ್ತು ಇಡೀ ರಾಮಾಯಣಕ್ಕೆ ಕುವೆಂಪುರವರು ಪ್ರಾರಂಭದಲ್ಲಿ ಹೇಳ್ತಾರೆ, ಅದನ್ನ ನಾನು ನಿಮ್ಮೆದುರುಗಡೆ ಹೇಳ್ಬೇಕಲ್ಲಿ ಟಿ ಎಸ್ ವೆಂಕಣ್ಣನವರ ಹೆಸರು ಹೇಳಿದ್ದಾರೆ. ಅದೇನು ಅಂತಂದ್ರೆ, ಇಡೀ ಕೃತಿಯನ್ನ ಬರೆದಾಗ ತನ್ನ ಒಬ್ಬ ಗುರುವನ್ನ ಹೇಗೆ ನೋಡ್ಬೋದು ಅನ್ನೋದಕ್ಕೆ ಕುವೆಂಪು ಭಾರಿ ದೊಡ್ಡ ಆದರ್ಶ. ಕುವೆಂಪುರವರು ರಾಮಾಯಣ ದರ್ಶನವನ್ನ ಮುಗಿಸಿದಾಗ ಅವ್ರ ಗುರುಗಳಾದ ವೆಂಕಣ್ಣಯ್ಯನವರು ತೀರೋಗಿರ್ತಾರೆ. ಅವ್ರು ತೀರೋಗಿರೋದ್ರಿಂದ ಇವರು ಅದನ್ನ ಅರ್ಪಣೆ ಮಾಡ್ತಾರೆ ತನ್ನ ಗುರುವಿಗೆ.
ಆ, ಇಗೋ ಮುಗಿಸಿ ತಂದಿಹನ್ ಈ ಬೃಹತ್ ಗಾನಮಂ ನಿಮ್ಮ ಸಿರಿ ಒಪ್ಪಿಸಲ್ಕೆ, ಹರಸಿರಿ ನಿಮ್ಮ ಹರಕೆಯ ಬಲದ ಶಿಷ್ಯ ನಮ್ಮ ಅಂತ ಹೇಳ್ತಾರೆ. ಅಂದ್ರೆ ನಿಮ್ಮ ಹರಕೆಯ ಬಲದ ಶಿಷ್ಯ ನಾನು, ನನ್ನನ್ನು ನೀವು ಹರಸ್ರಿ. ಯಾಕೆ ಅಂತಂದ್ರೆ ನೀವು ಅದ್ಯಾವತ್ತೂ ನನ್ನ ಉದಯರವಿ ಮನೆಗೆ ಬಂದು ಹೇಳಿದ್ರಿ, ಕಿರುಗವನಗಳನ್ನೆಲ್ಲ ಬರ್ದ್ಬಿಟ್ಟಿದ್ಯಪ್ಪ, ಅದನ್ನೆಲ್ಲ ಓದ್ದೆ, ಇನ್ನೊಂದು ದೊಡ್ಡ ಕೃತಿಯನ್ನು ಬರೀ ನೀನು, ಅದು ರಾಮಾಯಣವನ್ನು ಬರೀ, ನಾನು ಬೆಳಗಿನಿಂದ ಸಂಜೆವರೆಗೂ ಕೂತು ಅದನ್ನು ಓದ್ತೇನೆ ಅಂತ ಹೇಳ್ತಾ ತನ್ನ ಗುರುವನ್ನ ಎಷ್ಟು ಎತ್ತರಕ್ಕೆ ತಗೊಂಡೋಗಿ ನಿಲ್ಲಿಸ್ತಾರಂತಂದ್ರೆ, ಗುರು ತೀರೋಗಿರ್ತಾರಲ್ಲ ವೆಂಕಣ್ಣನವರು, ಸ್ವರ್ಗದ ಸಭೆಯಲ್ಲಿ ಪೌರಾತ್ಯ ಪಾಶ್ಚಿಮಾತ್ಯ ಎಲ್ಲ ಸಾಹಿತಿಗಳ ಒಂದು ಕವಿ ಸಭೆ ನಡೀತಾ ಇದೆ. ಗುರುಗೆ ಹೇಳ್ತಾರೆ, ಆ ಕವಿ ಸಭೆಗೆ ಅಧ್ಯಕ್ಷರಲ್ತೆ ನೀವು ಅಂತ. ಅಂದ್ರೆ ತನ್ನ ಗುರು ಎಂತ ಎತ್ತರದ ವ್ಯಕ್ತಿ ಅಂತಂದ್ರೆ ಎಲ್ಲ ಪೌರಾತ್ಯ ಪಾಶ್ಚಿಮಾತ್ಯ ಇಂಗ್ಲಿಷ್ ಫ್ರೆಂಚ್ ಕನ್ನಡ ತೆಲುಗು ಸಂಸ್ಕೃತ ಮಲಯಾಳಿ ಈ ರೀತಿ ಎಲ್ಲಾ ಕವಿಗಳು ಕೂತಿರುವ ಒಂದು ಸ್ವರ್ಗದ ಸಭೆಯಲ್ಲಿ ನಿಮ್ಗೆ ಅಧ್ಯಕ್ಷರ ಪಟ್ಟವನ್ನ ಕೊಟ್ಟಿದ್ದಾರೆ ಅನ್ನುವಂಥ ರೀತಿಯ ಹೇಳುವ ಒಂದು ವಿಭಿನ್ನ ನೋಟದ ಕೃತಿ. ಹಾಗಾಗಿ ಇದಕ್ಕೆ ಜ್ಞಾನಪೀಠ ಮತ್ತು ಮೊದಲ ಕನ್ನಡದ ಜ್ಞಾನಪೀಠ ಮತ್ತು ಅರ್ಹವಾದಂತ ಜ್ಞಾನಪೀಠ. ಮತ್ತು ಕುವೆಂಪು ಯಾಕೆ ನಮ್ಗೆಲ್ಲ ಹೊಸ ಜಗತ್ತಿನ ವ್ಯಕ್ತಿಗಳಿಗೆ, ನಿಮ್ಮ ಪೊಲಿಟಿಕಲ್ ಆಕ್ಟಿವಿಸ್ಟ್ಗಳಿಗೆಲ್ಲ ಮುಖ್ಯ ಅಂತಂದ್ರೆ, ಕುವೆಂಪು ನಾಡಗೀತೆ ಅಂತ ನಾವೇನು ಈಗ ಒಪ್ಕೊಂಡು ಎರಡ್ ಸಾವಿರದ ನಾಲ್ಕರಿಂದ ಪ್ರತಿನಿತ್ಯ ಹೇಳ್ತಾ ಇದ್ದೀವಿ, ಜೈ ಭಾರತ ಜನನೀಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ, ಇದನ್ನ ಕುವೆಂಪು.